ಕೆತ್ತಿಕಲ್ ಗುಡ್ಡ ಕುಸಿತದ ಪ್ರಕರಣಕ್ಕೆ ಸಂಬಂಧಿಸಿ ತಜ್ಞ ತಂಡ ಪರಿಶೀಲನೆ ನಡೆಸಿದ್ದು, ಮೇಲಿನಿಂದ ನೀರು ಬೀಳದ ಹಾಗೆ ತುರ್ತು ಕ್ರಮಗಳನ್ನು ಕೈಗೊಳ್ಳಲು ಸೂಚಿಸಿರುವಂತೆ ಸ್ಥಳೀಯ ಆಡಳಿತ ಕ್ರಮ ವಹಿಸಿದೆ. ಶಾಶ್ವತ ಪರಿಹಾರದ ಕುರಿತಂತೆ ಸಮಗ್ರ ಅಧ್ಯಯನ ನಡೆಸಲು ಸಮಯ ಅವಕಾಶವನ್ನ ತಜ್ಞರ ತಂಡ ಕೋರಿದೆ. ಗುಡ್ಡದ ಮೇಲಿನ ಎರಡು ಮನೆಗಳನ್ನ ಸ್ಥಳಾಂತರ ಮಾಡಲಾಗಿದೆ. ಅವರಿಗೆ ವಾಸ್ತವ್ಯಕ್ಕೆ ಪೂರಕವಾಗುವಂತೆ ತಲಾ ಇಪ್ಪತ್ತು ಸಾವಿರ ರೂಪಾಯಿ ಪರಿಹಾರವನ್ನ ಪ್ರಾಕೃತಿಕ ವಿಕೋಪ ಪರಿಹಾರ ನಿಧಿಯ ಮಾರ್ಗಸೂಚಿಗಳನ್ನ ಮೀರಿ ಜಿಲ್ಲಾಡಳಿತ ಒದಗಿಸುತ್ತಿದೆ. ಗುಡ್ಡದಲ್ಲಿ ಮಣ್ಣು ತೆಗೆಯುವ ಕೆಲಸ ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿಯೇ ಶೇಕಡ ತೊಂಬತ್ತರಷ್ಟು ನಡೆದಿರುವ ಬಗ್ಗೆ ಸ್ಯಾಟಲೈಟ್ ಛಾಯಾಚಿತ್ರಗಳ ವರದಿಯನ್ನ ನೀಡಲಾಗಿತ್ತು. ಈ ಕುರಿತಂತೆ ಸಂಬಂಧಪಟ್ಟವರ ಮೇಲೆ ಕ್ರಮ ಆಗಲಿದೆ ಎಂದು ಜಿಲ್ಲಾಧಿಕಾರಿ ಮುಲ್ಲೈ ಮುಗಿಲನ್ ತಿಳಿಸಿದ್ದಾರೆ.
ಅದನ್ನು ಕೂಡ ಹೇಳ್ತಾರೆ, ಇದು ಭಾಳ ಸಾಕಷ್ಟು ದೂರದಲ್ಲಿದೆ. ಸೊ ಅದನ್ನು ಸಂಪೂರ್ಣ ಸ್ಟಡಿ ಮಾಡಿ ಒಂದು. ಎರಡನೇದು, ಈಗ ಯಾವ ಥರದ ಸೊಲ್ಯೂಷನ್ ಅಂತ ಗ್ಯಾಬಿಯನ್ ವಾಲ್ ಕಟ್ಕೊಂಡು ಇದು ಮಾಡಬೇಕಂತ ಅದನ್ನು ಸೊಲ್ಯೂಷನನ್ನು ಹೇಳಲಿಕ್ಕೆ ಸಮಯ ಅವಕಾಶ ಬೇಕೇ ಬೇಕು ಅಂತ ಹೇಳಿದ್ದಾರೆ ಒಂದು. ಎರಡನೇದು, ಈಗ ಏನು ಟೆಂಪ್ರರಿ ಮೆಷರ್ಸ್ ಮಾಡಿದ್ವಿ ಇದನ್ನು ದಾಟಿ ಯಾವುದೇ ಇಂಟರ್ವೆನ್ಷನನ್ನು ಸದ್ಯಕ್ಕೆ ಮಾಡಲಿಕ್ಕೆ ಹೋಗಬಾರ್ದು ಅನ್ನುವಂಥದ್ದನ್ನು ಸಹ ಅವರು ಹೇಳಿದ್ದಾರೆ. ಯಾಕಂದರೆ ಅದು ಅಲ್ಲಿ ನಿಂತಿದೆ. ಈಗ ಹೋಗಿ ಏನೇ ಇಂಟರ್ವೆನ್ಷನ್ ಮಾಡುವಾಗಲೂ ಈಗ ಇರುವಂಥ ಮಳೆ, ಈಗ ಈ ಮಾನ್ಸೂನ್ ಬ್ರೇಕ್ ಆಗಿ ಈ ಒಂದು ವಾರದಲ್ಲೂ ಸಹ ಹೆವಿ ರೈನ್ is predicted. ಈ ಒಂದು ಪರ್ಟಿಕ್ಯುಲರ್ಲಿ ನೆಕ್ಸ್ಟ್ ಮೂರು ದಿವಸದಲ್ಲಿ ಕೂಡ ಮಳೆ ಜಾಸ್ತಿ ಬರುವಂಥ ಸಾಧ್ಯತೆ ಇದೆ. ಸೊ ಈಗ ಅದನ್ನು ಯಾವುದು ಟಚ್ ಮಾಡಬಾರ್ದು ಅಂತ ಹೇಳಿದ್ದಾರೆ. ಇದು ಒಂದು ಕಡೆ. ಇನ್ನೊಂದು, ಇವರು ಪೊಲೀಸ್ ಎಂಕ್ವೈರಿ ಮಾಡೋಕ್ಕೆ ಹೇಳಿದ್ವಿ. ಆಫೀಸರ್ಸು ಇವ್ರದ್ದೆಲ್ಲ ಕರೆದು ನಮಗೆ ಸ್ಟೇಟ್ಮೆಂಟ್ಸನ್ನು ಕೊಟ್ಟಿದ್ದಾರೆ. ಪೊಲೀಸ್ ಎಂಕ್ವೈರಿಗೆ ಅದನ್ನು ಹ್ಯಾಂಡ್ ಓವರ್ ಮಾಡಿದ್ವಿ. ಪೊಲೀಸ್ ಎಂಕ್ವೈರಿಯಲ್ಲಿ ಈಗಾಗಲೇ eighty ninety percent of the ಸ್ಟೇಟ್ಮೆಂಟ್ಸನ್ನು record ಮಾಡಿದ್ದಾರೆ. ನನಗೆ ಇವತ್ತು ನಾಳೆ ಅದನ್ನು ಕೊಡುವಂಥ ಇದನ್ನು ಹೇಳಿದ್ದಾರೆ. ಬಟ್ ಅದನ್ನು ಮುಂದಿನ ಇದನ್ನು ನಾನು ಈಗ I will not want to this thing. ನಾವು we will take it up, not an issue. ಇದರ ಮಧ್ಯೆ ಒಂದು ರಿಟ್ ಪೆಟಿಷನ್ ಸಹ ಹೋಗಿದ್ದಾರೆ. ಅಲ್ಲಿರುವಂಥವ್ರು ಯಾರೋ ಒಂದು ಒಂಬತ್ತು ಜನನ ಸ್ಥಳಾಂತರ ಮಾಡಿದ್ದೀವಿ, ಅದು ಸಹ ಒಂದು ರಿಟ್ ಪೆಟಿಷನ್ ಹಾಕಿದ್ದಾರೆ. ಅದಕ್ಕೂ ನಾವು ರಿಪ್ಲೈಯನ್ನು ಕೊಟ್ಟಿದ್ದೇವೆ. ಅಂದರೆ ಅವರ ಸೇಫ್ಟಿಗೋಸ್ಕರ ಅದನ್ನು ಮಾಡಿರುವಂಥದ್ದು ಅನ್ನುವಂಥದ್ದನ್ನು ಕೊಟ್ಟಿದ್ದೇವೆ. ಪ್ಲಸ್ ಕಾರ್ಪೊರೇಷನಿಂದ ಅವರಿಗೆ ಒಂದು ಇಪ್ಪತ್ತು ಸಾವಿರ ರೂಪಾಯಿನ ಕೂಡ ಕೊಟ್ಟಿದ್ದಾರೆ. ಅವರು ಏನು ಮಾಸಿಕ ಅವ್ರಿಗೇನು ಇದು ಬೇ ಇದು ಆಗ್ತದೆ, ನಷ್ಟ ಆಗ್ತದೆ ಅವ್ರಿಗೆ, ರೆಂಟಲ್ ವ್ಯಾಲ್ಯೂ ಟೈಪ್ ಏನಾದರೂ ಮಾಡಲಿಕ್ಕೆ ಅಂತ. That is beyond, ಅದ್ರಲ್ಲಿ ನಮ್ಮ ಗೈಡ್ಲೈನ್ಸಲ್ಲಿ ಇದರಲ್ಲೆಲ್ಲ ಇಲ್ಲ, ಸ್ಕೋಪ್ ಇಲ್ಲ. ಸೊ ಬಿಯಾಂಡ್ the guidelines ಅದನ್ನು ಕಾರ್ಪೊರೇಷನಿಂದ ಅದನ್ನು ಕೂಡ ಮಾಡಿಸಿದ್ದೇವೆ. ಈಗ ಏನು ಅದರಲ್ಲಿ ಪ್ರೈಮ ಫೇಸಿ ನೋಡೋದಾದರೆ ಭಾಳ ಟೂ ತೌಸಂಡ್ ಏಯ್ಟೀನ್ ನೈನ್ಟೀನಿಂದನೇ ಸಾಕಷ್ಟು ಇದನ್ನು ತೆಗೆದಿರುವಂಥ, ಈಗ ಜಿ ಎಸ್ ಐ ಅವರು ರಿಪೋರ್ಟ್ ಕೊಟ್ಟಿರೋದ್ರಲ್ಲೂ ಸಹ two thousand nineteen almost twenty two ಅಷ್ಟಿಗೆ ninety percent ಮಣ್ಣನ್ನು ತೆಗೆದಿರುವಂಥ ಇಮೇಜಸ್ ಜೊತೆ ಸ್ಯಾಟಲೈಟ್ ಇಮೇಜಸ್ ಜೊತೆ ಕೊಟ್ಟಿದ್ದಾರೆ. ಎನಿವೆ ಅದು ಎಂಕ್ವೈರಿಯಲ್ಲಿ ಯಾರ್ದು ಇದು ಆಗುತ್ತೆ, ಅವ್ರದ್ದು ಮೇಲೆ ಆ್ಯಕ್ಷನ್ ನಾವು ತೊಗೊಳ್ತೀವಿ. And anyway F I R ಆಗಿದೆ, ಎಫ್ I R.